Karnataka ರಾಜ್ಯ ಗೆಳೆಯರ ಬಳಗದ ವತಿಯಿಂದ ಶಿಕಾರಿಪುರ ಪುರಸಭೆಗೆ ಸೇರಿದ ವಾಣಿಜ್ಯ ಮಳಿಗೆಗಳ ಹರಾಜಿನಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ shivamogga ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಮಹಾವೀರ ವೃತ್ತದಿಂದ shivamogga ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾಗಾರರು ಮೆರವಣಿಗೆ ನಡೆಸಿದ್ದಾರೆ.
ಶಿಕಾರಿಪುರದ ಶಾಸಕನಿಗೆ, ಶಿಕಾರಿಪುರದ ಶಾಸಕ ವಿಜಯೇಂದ್ರ ಯಡಿಯೂರಪ್ಪನಿಗೆ, ಕರ್ನಾಟಕ ರಾಜ್ಯ ಗೆಳೆಯರ ಬಳಗಕ್ಕೆ, ಶಾಸಕ ವಿಜೇಂದ್ರ ಯಡಿಯೂರಪ್ಪನಿಗೆ, ಶಿಕಾರಿಪುರ ಶಾಸಕ ವಿಜೇಂದ್ರ ಯಡಿಯೂರಪ್ಪನಿಗೆ, ಶಿಕಾ shivamogga ಸಂಸದ ವಿಜಯ ರಾಘವೇಂದ್ರ ಯಡಿಯೂರಪ್ಪನಿಗೆ ಅದಕ್ಕಾಗಿ ಹೋರಾಟ. ಶಿಕಾರಿಪುರದ ಸರ್ಕಾರಿ ಮಳಿಗೆಯನ್ನು ಮಾರಿ ತಿನ್ನುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು. ಕರ್ನಾಟಕ ರಾಜ್ಯ ಗೆಳೆಯರ ಬಳಗದ ಹೋರಾಟಕ್ಕೆ ಕರ್ನಾಟಕ ಬೇಕೇ ಬೇಕು.
ಕೂಡಲೇ ಇದನ್ನ ಎಸ್ಐಟಿ ತನಿಖೆಗೆ ವಹಿಸಬೇಕೆಂದು ಪ್ರತಿಭಟನಾಗಾರರು ಒತ್ತಾಯಿಸಿದ್ದು, ಇದನ್ನ ಗಮನಿಸಿ ಸಂಬಂಧಪಟ್ಟವರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ.
ಸ್ನೇಹಿತರೆ, ಇವತ್ತು ಶಿಕಾರಿಪುರ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಮಳಿಗೆ ಮುಗ್ಗಟ್ಟುಗಳೇನಿದೆ ಅವನ್ನ ಈ ಹರಾಜು ಮತ್ತೆ ಬಾಕ್ಸ್ ಟೆಂಡರ್ ಮುಖಾಂತರ ಕರೆದು ಅದನ್ನ ನಿರ್ಗತಿಕರಿಗೆ ಮತ್ತೆ ಯಾರು ನ್ಯಾಯವಾಗಿ ವ್ಯಾಪಾರ ವ್ಯವಹಾರನ ಮಾಡ್ತಾರ ಅವರಿಗೆ ಹರಾಜು ಮುಖಾಂತರ ಇವತ್ತೇನು ಅದನ್ನ ಹಂಚಬೇಕಾಗಿತ್ತು.
ತೆಗ್ಲೆ ಇನ್ನೂ ಕ್ರಾಸ್ ಮಾಡು ಲೋಗೋ. ಹಾ, ಇನ್ನೂ ಮಾಡು. ಹಾ, ಬಿಡು, ಸಾಕೇನಾ?
ಅದನ್ನ ಫಸ್ಟ್ ರೆಫ್ಯೂಸಲ್ ಆ್ಯಕ್ಟ್ ಇದರಲ್ಲಿ ಅವರು ಫಸ್ಟು ಯಾರ್ಯಾರಿಗೆ ಗುಪ್ತವಾಗಿ ಗುಪ್ತವಾಗಿ ಅವ್ರಿಗೆ ಬೇಕಾದವರಿಗೆ ಅರ್ಜಿ ಹಾಕಿಸಿ ಅದ್ರ ಮುಖಾಂತರ ಹರಾಜನ್ನು ಮಾಡಿ ಇದ್ದಂಥವರಿಗೆ ಸುಮಾರು ಹತ್ತಾರು ವರ್ಷಗಳಿಂದ ಅಲ್ಲಿ ಸರ್ಕಾರಿ ಮಳಿಗೆಯಲ್ಲಿ ಇರ್ತಕ್ಕಂಥವರಿಗೆ ಮಳಿಗೆಗಳನ್ನು ಕೊಟ್ಟು, ಮತ್ತೆ ಏನು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಪುರಸಭೆ ಶಿಕಾರಿಪುರ, ಆ ಪ್ರತಿನಿಧಿಗಳ ಹೆಸರಲ್ಲಿ ಮತ್ತೆ ಅವರ ಸಂಬಂಧಿಕರ ಹೆಸರಲ್ಲಿ ಅದನ್ನ ಹರಾಜನ್ನ ಕೂಗಿ ಅವ್ರ ಹೆಸರಿಗೆ ಮಾಡ್ಕೊಂಡು ಇವತ್ತು ಮತ್ತೆ ಅದರಲ್ಲಿ ಏನು ಇವತ್ತು ಸರ್ಕಾರದ ಸುತ್ತೋಲೆಗಳಿದೆ, ಪರವಾನಿಗೆ ಬಂದ ಮೇಲೆ ಅದನ್ನ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚಿತವಾಗಿ ಇವತ್ತು ಬಿಸ್ನೆಸ್ಸನ್ನು ಮಾಡ್ತಾ ಮತ್ತೆ ಅಲ್ಲಿ ಆಟೋಮೊಬೈಲ್ಗಳಿಗೆ ಮತ್ತೆ ಬೇರೆ ಇನ್ನಿತರೆ ವ್ಯಾಪಾರಕ್ಕೆ ಅಲ್ಲಿ ಅವಕಾಶಗಳಿಲ್ಲ. ಅದನ್ನು ಕೂಡ ಅವರಿಗೆ ಬೇಕಾಬಿಟ್ಟು ಯಾರಿಗೆ ಬೇಕು ಅವರಿಗೆ ಮಳಿಗೆಗಳನ್ನು ಮಾರ್ಕೊಂಡು ಮತ್ತೆ ಒಂದು ಮಳಿಗೆ ಮಾ ಅದು ಹರಾಜಲ್ಲಿ ತಗೊಂಡ್ಮೇಲೆ ಆ ಯಾರು ಹರಾಜು ತಗೊಂಡಿರ್ತಾರೋ ಅವರೇ ವ್ಯಾಪಾರವನ್ನು ನಡೆಸಬೇಕು. ಅದನ್ನು ಬಿಟ್ಟು ಒಳ ಬಾಡಿಗೆಯನ್ನು ಮತ್ತು ಗುತ್ತಿಗೆಯನ್ನು ಕೊಟ್ಟು ಮತ್ತೆ ಒಂದು ಮಳಿಗೆ ಯಾವ ರೀತಿ ಯಥಾಸ್ಥಿತಿಯಲ್ಲಿ ಅಲ್ಲಿ ವ್ಯಾಪಾರ ಮಾಡಬೇಕು, ಅದನ್ನು ಇವರು ಏನು ಒಂದು ಅವರ ಒಂದು ಅಧಿಕಾರದ ಆಮಿಷವನ್ನು ಒಡ್ಡಿ ಇವತ್ತು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ರೆ ಅವರು ಒಂದೊಂದು ಮಳಿಗೆಯಲ್ಲಿ ಎರಡು ಮೂರು ಪಾರ್ಟಿಷನ್ ಮಾಡಿ ಅಲ್ಲಿ ವ್ಯಾಪಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಇವತ್ತು ನಿಜವಾಗ್ಲೂ ಯಾರು ವ್ಯಾಪಾರಸ್ಥ ಇದ್ದಾನೆ, ನಿಜವಾದ ಯಾರು ಬಡವ ಇದ್ದಾನೆ, ಅವರಿಗೆ ಮಳಿಗೆ ಸಿಗ್ದಲೇ ಇದ್ದಂಥರಿಗೆ ಶ್ರೀಮಂತರಿಗೆ ಮಳಿಗೆ ಸಿಕ್ಕಿದೆ. ಇದನ್ನು ವಿರೋಧಿಸಿ ನಾವು ಧ್ವನಿ ಎತ್ತಿದಾಗ ಅಲ್ಲಿ ಆರು ತಿಂಗಳವರೆಗೆ ಅವರು ಏನು ಕಟ್ಟಲಿಲ್ಲ ಅವರು ಬಾಡಿಗೆನ ಅಂತ ಹೇಳಿದ್ರೆ ಅದನ್ನು ಏಕಾಏಕಿ ಅವರಿಗೆ ನೋಟಿಸನ್ನು ಕೊಡದೆ ಪುರಸಭೆ ತನ್ನ ಅಧಿಕಾರನ ವಹಿಸಿ ಅವರು ಅದನ್ನು ಈ ಟೆಂಡರ್ನ ಕ್ಯಾನ್ಸಲ್ ಮಾಡಿ ವಶಪಡಿಸ್ಕೊಬೋದು. ಆ ಕೆಲಸನೂ ಮಾಡ್ತಾ ಇಲ್ಲ. ಸುಮಾರು ಹತ್ತು ವರ್ಷಗಳಿಂದ ಮಳಿಗೆಯ ಬಾಡಿಗೆಯನ್ನು ಕಟ್ಟಿಲ್ಲ ಅವರು. ಬಾಡಿಗೆ ಕ ಹತ್ತು ಹದಿನೈದು ಲಕ್ಷ ರೂಪಾಯಿ ಬಾಡಿಗೆ ಬಾಕಿ ಇದ್ದರೂ ಕೂಡ ಅವರು ಅದನ್ನು ಲೆಕ್ಕಿಸದೆ ಅವ್ರನ್ನ ಈ ಟೆಂಡರಲ್ಲಿ ಅವಕಾಶಗಳು ಕೊಟ್ಟು ಮತ್ತೆ ಅವರಿಗೆ ಅದನ್ನು ಕೊಟ್ಟು ಮತ್ತೆ ಈಗ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡ್ತಾ ಇದ್ದಾರೆ. ಅವರಿಗೆ ಈ ಕೂಡಲೇ ಅಮಾನತ್ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಗೆಳೆಯರ ಬಳಗ ಒತ್ತಾಯಿಸುತ್ತೇನೆ.
ಶಿಕಾರಿಪುರ ಪುರಸಭೆಯ ಭ್ರಷ್ಟ ಅಧಿಕಾರಿಗಳಿಗೆ ಅಮಾನತು ಮಾಡಿ, ಅಮಾನತು ಮಾಡಿ. ಸರ್ಕಾರದ ಸುತ್ತೋಲೆಯನ್ನು ಗಾಳಿಗೆ ತೂರಿರುವ ಸರ್ಕಾರಿ ಅಧಿಕಾರಿಗಳನ್ನು.